ದೇವತೆಗಳಿಗೆ ಈ ಟೈಮ್ ಸ್ಕೇಲ್ ಅಂತ ಏನಂತೇವೆ, ಇದು ಚೇಂಜ್ ಆಗುತ್ತೆ. ಪಿತೃದೇವತೆಗಳಿಗೂ ದೇವತೆಗಳಿಗೂ ಮನುಷ್ಯರಿಗೂ ಟೈಮ್ ಸ್ಕೇಲ್ ಅನ್ನುವುದು ಚೇಂಜ್ ಆಗುತ್ತೆ. ಬ್ರಹ್ಮಲೋಕದಲ್ಲಿ ಮತ್ತೆ ಟೈಮ್ ಸ್ಕೇಲ್ ಅನ್ನತಕ್ಕಂಥದ್ದು ಚೇಂಜ್ ಆಗುತ್ತೆ. ನಮಗೆ ಒಂದು ವರ್ಷ ಏನಿದೆ ಅದು ದೇವತೆಗಳಿಗೆ ಒಂದು ದಿನ. ನಮಗೆ ಒಂದು ತಿಂಗಳು ಅಂತೇನಿದೆ ಅದು ಪಿತೃದೇವತೆಗಳಿಗೆ ಒಂದು ದಿನ. ದಕ್ಷಿಣಾಯನ ಅನ್ನುವುದು ಈಗ ಹೇಳಿದಂತೆ ದೇವತೆಗಳಿಗೆ ರಾತ್ರಿ. ಆ ದೇವತೆಗಳಿಗೆ ರಾತ್ರಿ ಸಮಯವಾದ ಕಾರಣ ದೇವತೆಗಳಿಗೆ ನಿದ್ದೆ ಇಲ್ಲ, ಭಗವಂತನಿಗೂ ನಿದ್ರೆ ಇಲ್ಲ. ಅವರೆಲ್ಲ ಯೋಗ ನಿದ್ರೆಯನ್ನ ಮಾಡತಕ್ಕಂಥ. ಹಾಗಾಗಿ ಸಾಕ್ಷಾತ್ ಭಗವಂತ ಅವನು ಯೋಗ ನಿದ್ರೆಯನ್ನ ಕೈಗೊಳ್ಳುತ್ತಾನೆ. ಅದಕ್ಕೇನೆ ಚಾತುರ್ಮಾಸ್ಯದ ಆರಂಭದ ದಿವಸ ಯಾವುದು? ವರಾಹ ಪುರಾಣ ಪ್ರಕಾರವಾಗಿ ಆಷಾಢ ಮಾಸದ ಶುಕ್ಲ ಪಕ್ಷದ ದಶಮಿ, ಸ್ಕಂದ ಪುರಾಣದ ಪ್ರಕಾರವಾಗಿ ಏಕಾದಶಿ. ಹಾಗಾದರೆ ಅದಕ್ಕೆ ಶಯನ ಏಕಾದಶಿ ಅಂತಲೇ ಹೆಸರು. ಆ ನಮಸ್ಕಾರವನ್ನು ಮಾಡಿ ತನ್ನ ದುಃಖವನ್ನು ತೋಡಿಕೊಳ್ತಾಳೆ. ಸ್ವಾಮಿ, ದಕ್ಷಿಣಾಯನ ಪ್ರಾಪ್ತವಾಗ್ತಾ ಇದೆ. ಯಾರು ಲೋಕದಲ್ಲಿ ಶುಭ ಕಾರ್ಯಗಳಾದ ಮುಂಜಿ, ಮದುವೆ ಮೊದಲಾಗಿರತಕ್ಕಂತಹ ಯಾವುದನ್ನು ಮಾಡುವುದಿಲ್ಲ. ನಾನು ಎಲ್ಲರಿಂದ ನಿಂದಿತಳಾಗಿದ್ದೇನೆ, ನನಗೆ ತುಂಬ ವ್ಯಥೆಯಾಗತಕ್ಕಂಥದ್ದಾಗಿದೆ. ನೀನು ಅನುಗ್ರಹ ಮಾಡಿದರೆ ನಾನು ಬದುಕುತ್ತೇನೆ, ಇಲ್ಲ ಅಂದರೆ ಇಲ್ಲ ಅಂತ ತನ್ನ ದುಃಖವನ್ನು ದಕ್ಷಿಣಾಭಿಮಾನಿನಿಯಾಗಿರತಕ್ಕಂಥವಳು ತೋಡಿಕೊಳ್ತಾಳೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಸ್ಮದ್ಗುರು ಸಮಾರಂಭಾಂ ಟೀಕಾಕೃತ್ಪಾದ ಮಧ್ಯಮಾಂ ಶ್ರೀಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಪವಿತ್ರವಾದ ಚಾತುರ್ಮಾಸ್ಯ ಕಾಲ ಬಂದು ಒದಗುತ್ತಾ ಇದೆ. ಪ್ರತಿ ಬಾರಿ ಚಾತುರ್ಮಾಸ್ಯ ಬಂದಾಗ ಚಾತುರ್ಮಾಸ್ಯ ಅಂದರೆ ಏನು, ಅದರ ಹಿನ್ನೆಲೆ ಏನು, ಗ್ರಾಹ್ಯ ಅಗ್ರಾಹ್ಯಗಳಾಗಿರ್ತಕ್ಕಂಥ ಪದಾರ್ಥಗಳೇನು, ಯಾಕೆ ಮಾಡಬೇಕು ಚಾತುರ್ಮಾಸ್ಯ ವ್ರತವನ್ನು, ಈ ಪ್ರಶ್ನೆಗಳು ಅನೇಕರನ್ನು ಕಾಡ್ತಾ ಇರುತ್ತೆ. ಆ ದೃಷ್ಟಿಯಲ್ಲಿ ಚಾತುರ್ಮಾಸ್ಯ ಅಂದರೆ ಏನು, ಆ ಚಾತುರ್ಮಾಸ್ಯದ ಹಿನ್ನೆಲೆ ಅನ್ನುವುದು ಏನು, ಈ ಚಾತುರ್ಮಾಸ್ಯದ ವಿಧಿ ನಿಷೇಧಗಳೇನು, ಈ ಚಾತುರ್ಮಾಸ್ಯದ ವೈಜ್ಞಾನಿಕ ಹಿನ್ನೆಲೆ ಏನು? ಚಾತುರ್ಮಾಸ್ಯದಲ್ಲಿ ನಾವು ಆಚರಣೆ ಮಾಡತಕ್ಕಂತಹ ಇತರ ವ್ರತಗಳೇನು? ಚಾತುರ್ಮಾಸ್ಯದಲ್ಲಿ ಸನ್ಯಾಸಿಗಳ ಸೇವೆ ಮಾಡಿದರೆ ಅದರ ಮಹತ್ವ ಏನು ಎನ್ನುವ ಕೆಲವು ವಿಚಾರಗಳ ಬಗ್ಗೆ ಸ್ವಲ್ಪ ಚಿಂತನೆಯನ್ನು ಮಾಡೋಣ. ಮೊದಲಿಗೆ ಚಾತುರ್ಮಾಸ್ಯ ಅಂದರೆ ಏನು? ಅದು ಸಂಸ್ಕೃತ ಶಬ್ದ. ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳು, ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ತಿಂಗಳು ನಾಲ್ಕು ತಿಂಗಳು ನಾಲ್ಕು ತಿಂಗಳು, ಮೂರು ನಾಲ್ಕು ನಾಲ್ಕು ತಿಂಗಳಾದರೆ ಹನ್ನೆರಡು ತಿಂಗಳಾಗುತ್ತೆ. ಹಾಗಾದರೆ ಒಂದು ವರ್ಷವನ್ನು ಮೂರು ಭಾಗ ಮಾಡಿದರೆ ನಾಲ್ಕು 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 ಅಂತಾಗುತ್ತೆ. ಆ ಮೂರು ನಾಲ್ಕು ನಾಲ್ಕು ತಿಂಗಳಲ್ಲಿ ಒಂದಕ್ಕೆ ಚಾತುರ್ಮಾಸ್ಯ ಅಂತ ಹೆಸರು, ನಾಲ್ಕು ತಿಂಗಳು ಅಂತ ಹೆಸರಷ್ಟೇ ಅದಕ್ಕೆ. ಈ ಚಾತುರ್ಮಾಸ್ಯ ಏನಿದೆ, ಆ ನಾಲ್ಕು ತಿಂಗಳುಗಳೇನಿವೆ, ಆ ನಾಲ್ಕು ತಿಂಗಳುಗಳು ನನಗೆ ಅತ್ಯಂತ ಪ್ರಿಯ ಅಂತ ಸ್ವಯಂ ಭಗವಂತನೇ ಹೇಳಿಕೊಂಡಿದ್ದಾನೆ. ಈ ಚಾತುರ್ಮಾಸ್ಯದ ಬಗ್ಗೆ ಮಹಾವರಾಹ ಪುರಾಣ ನಮಗೆ ವಿಸ್ತಾರವಾದ ಮಾಹಿತಿಯನ್ನು ಕೊಡುತ್ತೆ. ವರಾಹ ಪುರಾಣದಲ್ಲಿ ಚಾತುರ್ಮಾಸ್ಯ ಮಹಾತ್ಮ್ಯಂ ಅಂತ ಒಂದು ಭಾಗವೇ ಇದೆ. ಅಲ್ಲಿ ವರಾಹ ರೂಪಿಯಾದ ಪರಮಾತ್ಮನೇ ನನಗೆ ಅತ್ಯಂತ ಪ್ರಿಯವಾದ ಮಾಸಗಳು ಅಂದರೆ ಈ ನಾಲ್ಕು ಮಾಸಗಳು, ಅದನ್ನೇ ನಾವು ಚಾತುರ್ಮಾಸ್ಯ ಅಂತ ಕರಿತೇವೆ. ಈ ಚಾತುರ್ಮಾಸ್ಯದ ಬಗ್ಗೆ ನಮಗೆ ಎಲ್ಲೆಲ್ಲಿ ಉಲ್ಲೇಖಗಳು ಸಿಗ್ತವೆ, ಮಾಹಿತಿ ಸಿಗುತ್ತೆ ಅಂದರೆ ಪಂಚರಾತ್ರ ಆಗಮದ ಪೌಷ್ಕರ ಸಂಹಿತ, ಮಹಾವರಾಹ ಪುರಾಣ, ಅಗ್ನಿ ಮಹಾಪುರಾಣ, ಸ್ಕಂದ ಮಹಾಪುರಾಣ, ಆದಿತ್ಯ ಪುರಾಣ, ಕಾತ್ಯಾಯನ ಸ್ಮೃತಿ, ಯಮಸ್ಮೃತಿ, ವಿಷ್ಣು ಧರ್ಮೋತ್ತರ ಪುರಾಣ, ಭವಿಷ್ಯೋತ್ತರ ಪುರಾಣ, ವಾಯುಪುರಾಣ, ಜೊತೆಗೆ ರಾಮಾಯಣ, ಮಹಾಭಾರತ, ಸ್ಮೃತಿ ಕೌಸ್ತುಭ, ಇಷ್ಟೆಲ್ಲ ಗ್ರಂಥಗಳಲ್ಲಿ ನಮಗೆ ಚಾತುರ್ಮಾಸ್ಯದ ಬಗ್ಗೆ ಅನೇಕ ಮಾಹಿತಿಗಳು ನಮಗೆ ಸಿಗುತ್ತೆ. ಈಗ ನೋಡಿ, ಒಂದು ವರ್ಷ ಇದೆ. ಒಂದು ವರ್ಷದಲ್ಲಿ ಎರಡು ಭಾಗ, ಆರು ತಿಂಗಳು ಆರು ತಿಂಗಳು ಅಂತ. ಒಂದು ದಕ್ಷಿಣಾಯನ, ಇನ್ನೊಂದು ಉತ್ತರಾಯಣ ಅಂತ. ಆಷಾಢ ಮಾಸದಿಂದ ಹಿಡಿದು ಅದರ ಮುಂದಿನ ಆರು ತಿಂಗಳವರೆಗೆ ಅದು ದಕ್ಷಿಣಾಯನ. ಪುಷ್ಯ ಮಾಸದಿಂದ ಹಿಡಿದು ಮುಂದೆ ಆರು ತಿಂಗಳವರೆಗೆ ಅದು ಉತ್ತರಾಯಣ.
ದೇವತೆಗಳಿಗೆ ಈ ಟೈಮ್ ಸ್ಕೇಲ್ ಅಂತ ಏನಂತೇವೆ, ಇದು ಚೇಂಜ್ ಆಗುತ್ತೆ. ಪಿತೃದೇವತೆಗಳಿಗೂ ದೇವತೆಗಳಿಗೂ ಮನುಷ್ಯರಿಗೂ ಟೈಮ್ ಸ್ಕೇಲ್ ಅನ್ನುವುದು ಚೇಂಜ್ ಆಗುತ್ತೆ. ಬ್ರಹ್ಮಲೋಕದಲ್ಲಿ ಮತ್ತೆ ಟೈಮ್ ಸ್ಕೇಲ್ ಅನ್ನತಕ್ಕಂಥದ್ದು ಚೇಂಜ್ ಆಗುತ್ತೆ. ನಮಗೆ ಒಂದು ವರ್ಷ ಏನಿದೆ ಅದು ದೇವತೆಗಳಿಗೆ ಒಂದು ದಿನ. ನಮಗೆ ಒಂದು ತಿಂಗಳು ಅಂತ ಏನಿದೆ ಅದು ಪಿತೃದೇವತೆಗಳಿಗೆ ಒಂದು ದಿನ. ಹಾಗಾಗಿ ಉತ್ತರಾಯಣ ಅನ್ನುವುದೇನಿದೆ ಆರು ತಿಂಗಳು ವರ್ಷದಲ್ಲಿ, ಅದು ದೇವತೆಗಳಿಗೆ ಹಗಲು. ದಕ್ಷಿಣಾಯನ ಅಂತೇನಿದೆ ಅದು ದೇವತೆಗಳಿಗೆ ರಾತ್ರಿ. ಇದರ ಜೊತೆಗೆ ಪಂಚಾಂಗ ಇದೆ, ಅಂದರೆ ಸಂವತ್ಸರ. ಸಂವತ್ಸರ ಅನ್ನುವುದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಐದು ರೀತಿ ಇದೆ. ಚಾಂದ್ರ, ಸೌರ, ಸಾವನ, ನಕ್ಷ ನಾಕ್ಷತ್ರ, ಬಾರ್ಹಸ್ಪತ್ಯ ಅಂತ ಐದು ವಿಧವಾಗಿರತಕ್ಕಂಥ ಸಂವತ್ಸರಗಳನ್ನು ನಮ್ಮ ಭಾರತದಲ್ಲಿ ನಾವು ಕಾಣ್ತೇವೆ. ನಾವೀಗ ದಕ್ಷಿಣ ಭಾರತದಲ್ಲಿ ಹೆಚ್ಚಿನದಾಗಿ ಚಾಂದ್ರಮಾನ ಏನಿದೆ ಆ ಚಾಂದ್ರಮಾನದಂತೆಯೇ ನಾವು ಸಂವತ್ಸರವನ್ನು ಗಣನೆಗೆ ಮಾಡಿಕೊಳ್ಳತಕ್ಕಂಥವರಿದ್ದೇವೆ. ಈ ಚಾಂದ್ರಮಾನದಂತೆ ಒಂದು ಮಾಸ ಅಂದರೆ ಯಾವುದು? ಚಾಂದ್ರಮಾನದಂತೆ ಚಾಂದ್ರಮಾಸ ಅನ್ನುವುದು ಎರಡು ವಿಧ. ಸಾಮಾನ್ಯವಾಗಿ ಪ್ರತಿ ತಿಂಗಳಲ್ಲಿ ಶುಕ್ಲ ಪಕ್ಷದ ಪ್ರತಿಪದೆಯಿಂದ ಹಿಡಿದು ಕೃಷ್ಣ ಪಕ್ಷದ ಅಮಾವಾಸ್ಯವರೆಗೆ ಒಂದು ತಿಂಗಳು ಅಂತ ನಾವು ತಗೊಳ್ತೇವೆ. ಇದು ಒಂದು ಇದೆ. ಅಥವಾ ಪ್ರತಿ ಕೃಷ್ಣ ಪಕ್ಷದ ಪ್ರತಿಪದೆಯಿಂದ ಹಿಡಿದು ಹುಣ್ಣಿಮೆವರೆಗೆ, ಮುಂದಿನವಾಗಿರತಕ್ಕಂತಹ ಮಾಸದ ಹುಣ್ಣಿಮೆವರೆಗೆ ಒಂದು ತಿಂಗಳು ಅಂತ ನಾವು ತೆಗೆದುಕೊಳ್ತೇವೆ. ಹಾಗಾದರೆ ಚಾಂದ್ರಮಾನದಂತೆ ಚಾಂದ್ರ ಮಾಸ ಅನ್ನುವುದೇನಿದೆ, ಮಾಸ ಅಂದರೆ ತಿಂಗಳು, ಅದು ಎರಡು ರೀತಿ ಇದೆ. ಒಂದು ಶುಕ್ಲ ಪಕ್ಷದ ಪ್ರತಿಪದೆಯಿಂದ ಹಿಡಿದು ಅಮಾವಾಸ್ಯವರೆಗೆ, ಅಥವಾ ಕೃಷ್ಣ ಪಕ್ಷದ ಪ್ರತಿಪದೆಯಿಂದ ಹಿಡಿದು ಹುಣ್ಣಿಮೆವರೆಗೆ. ಪ್ರಾಚೀನವಾದ ಪರಂಪರೆ ಅನೇಕ ಪ್ರಮಾಣಗಳು ಏನು ಹೇಳ್ತವೆ ಅಂದರೆ, ವ್ರತಗಳನ್ನು ಆಚರಣೆ ಮಾಡ್ತೇವಲ್ವ, ಆ ವ್ರತಾಚರಣೆಗೆ ಮಾತ್ರ ಕೃಷ್ಣ ಪಕ್ಷದ ಪ್ರತಿಪದೆಯಿಂದ ಹಿಡಿದು ಪೌರ್ಣಿಮಾ ಅಂತ ನಾವೇನು ಹೇಳ್ತೇವೆ, ಪೌರ್ಣಿಮಾಂತ ಸಮಾಸ, ಪೌರ್ಣಿಮಾಂತವಾದ ಮಾಸವನ್ನೇ ವ್ರತಗಳಿಗೆ ನಾವು ಕನ್ಸಿಡರ್ ಮಾಡಬೇಕು ಅಂತ ಪ್ರಮಾಣಗಳಿವೆ. ಇದೆಲ್ಲ ಮಹಾಭಾರತದಲ್ಲಿ ಪಾಂಡವರ ವನವಾಸ ಮುಗಿತೋ ಇಲ್ಲವೋ ಅನ್ನುವ ವಿಚಾರದಲ್ಲಿ ಇದೆಲ್ಲ ಬಹಳ ಡಿಟೇಲ್ ಆಗಿ ಬಂದಿರತಕ್ಕಂಥದ್ದಾಗಿದೆ. ಇನ್ನು ಈ ಚಾತುರ್ಮಾಸ್ಯ ಏನಿದೆ, ಆ ಚಾತುರ್ಮಾಸ್ಯಾದಿ ವ್ರತಗಳು ಕೂಡಿದ್ದು ವ್ರತ ಆದ ಕಾರಣ ಇದು ಕೂಡ ಹುಣ್ಣಿಮೆನೆ. ಅಂದರೆ ಪೌರ್ಣಿಮಾಂತ ಮಾಸವನ್ನೇ ಕನ್ಸಿಡರ್ ಮಾಡಬೇಕು.
ಇಲ್ಲಿ ಒಂದು ವಿಚಾರ ಇದೆ, ಒಂದು ಪ್ರಮಾಣ ಇದೆ. ಏನು ಪ್ರಮಾಣ? ನಾವು ಆಚರಣೆ ಮಾಡುವ ಚಾತುರ್ಮಾಸ್ಯವನ್ನು ಯಾವತ್ತರಿಂದ ಯಾವತ್ತಿನವರೆಗೆ ಅಂತ. ಆಷಾಢ ಮಾಸದ ಶುಕ್ಲ ಪಕ್ಷದ ದಶಮಿ ಅಥವಾ ಏಕಾದಶಿ ಅವತ್ತಿಂದ ಹಿಡ್ಕೊಂಡು ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮಾ ಹುಣ್ಣಿಮೆವರೆಗೆ ಆಚರಣೆಯನ್ನು ಮಾಡತಕ್ಕಂಥದ್ದೇ ಚಾತುರ್ಮಾಸ್ಯ ವ್ರತ ಎಂಬುದಾಗಿ ಇದೆ. ದಶಮಿಯಿಂದ ಆರಂಭ ಅಂತ ಒಂದು ಕಡೆ ಇದೆ, ಏಕಾದಶಿಯಿಂದ ಆರಂಭ ಅಂತಿದೆ ಆಷಾಢ ಮಾಸದ ಶುಕ್ಲಪಕ್ಷ. ನೋಡಿ, ವರಹ ಪುರಾಣದ ಚಾತುರ್ಮಾಸ್ಯ ಮಹಾತ್ಮೆಯಲ್ಲಿ ಆಷಾಢೇ ದಶಮೀಂ ಶುಕ್ಲಾಂ ಆರಭ್ಯ ಸ್ಯಾತ್ತು ಕಾರ್ತಿಕೀ ಪೌರ್ಣಮಾಸಿ ತಾವದಿದಂ ಚಾತುರ್ಮಾಸ್ಯ ವ್ರತಾಧಿಕಂ. ವರಾಹ ಪುರಾಣದಲ್ಲಿ ಸ್ಪಷ್ಟವಾಗಿರತಕ್ಕಂಥ ಈ ಪ್ರಮಾಣ ಪ್ರಕಾರ ಆಷಾಢ ಮಾಸದ ದಶಮಿಯಿಂದ ಹಿಡ್ಕೊಂಡು ಕಾರ್ತೀಕ ಮಾಸದ ಹುಣ್ಣಿಮೆವರೆಗೆ ಚಾತುರ್ಮಾಸ್ಯವನ್ನು ಮಾಡಬೇಕು ಅಂತ ಇದೆ. ಇನ್ನು ಸ್ಕಂದ ಪುರಾಣದಲ್ಲಿ ವ್ರತಕಾಂಡ ಅಂತ ಇದೆ. ಆ ಸ್ಕಂದ ಪುರಾಣದ ವ್ರತಕಾಂಡದಲ್ಲಿ ಆಷಾಢಸ್ಯ ಸಿತೇ ಪಕ್ಷೆ ಏಕಾದಶ್ಯಾಂ ಸಮಾರಭೇತ್ ಕಾರ್ತಿಕಸ್ಯ ಸಿತೇ ಪಕ್ಷೆ ಪೌರ್ಣಮಾಸ್ಯಾಂ ಸಮಾಪಯೇತ್. ಆಷಾಢ ಮಾಸದ ಏಕಾದಶಿಯಿಂದ ಹಿಡಿದು ಕಾರ್ತೀಕ ಮಾಸದ ಹುಣ್ಣಿಮೆವರೆಗೆ ಮಾಡಬೇಕು ಅಂತಿದೆ. ಇದರಲ್ಲಿ ಮತ್ತೆ ಸತ್ಸಂಪ್ರದಾಯವಾಗಿ ವೈಷ್ಣವರ ಸಂಪ್ರದಾಯದಲ್ಲಿ ಕಾರ್ತೀಕ ಮಾಸದಲ್ಲಿ ಉತ್ಥಾನ ದ್ವಾದಶಿ ಅನ್ನತಕ್ಕಂಥದ್ದೇನಿದೆ ಅವತ್ತು ನಾವು ಪರಿಸಮಾಪ್ತಿಯನ್ನು ಮಾಡತಕ್ಕಂಥದ್ದಿದೆ. ಇದಕ್ಕೂ ಶಿಷ್ಟ ಸಂಪ್ರದಾಯ ಅನ್ನತಕ್ಕಂಥದ್ದಿದೆ. ಆದರೆ ಇವೆರಡು ಪ್ರಮಾಣಗಳ ಪ್ರಕಾರ ಪೌರ್ಣಿಮಾ ಕಾರ್ತೀಕ ಮಾಸದ ಹುಣ್ಣಿಮೆವರೆಗೆ ಚಾತುರ್ಮಾಸ್ಯ ವ್ರತವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಇದರ ಮೇಲೆ ಒಂದು ಪ್ರಶ್ನೆ ಬರುತ್ತೆ ಈಗ. ಹಾಗಾದರೆ ಚಾತುರ್ಮಾಸ್ಯ ಅನ್ನುವ ಶಬ್ದವೇ ನಾಲ್ಕು ತಿಂಗಳು ಅಂತ ಅರ್ಥ ಇರುವಾಗ ನಾಲ್ಕು ತಿಂಗಳು ಯಾರು ಕೂಡೋದೇ ಇಲ್ಲಲ್ಲ ಚಾತುರ್ಮಾಸ್ಯಕ್ಕೆ? ಎರಡೇ ತಿಂಗಳು ಕೂಡ್ತಾರಲ್ಲ ಎಲ್ಲರೂ ಕೂಡ. ಎರಡು ತಿಂಗಳಿಗಿಂತ ಸ್ವಲ್ಪ ಕಡಿಮೆ, ಯಾಕಂದರೆ ಆಷಾಢ ಮಾಸ ಶುಕ್ಲ ಪಕ್ಷದ ಪ್ರತಿಪದೆಯಿಂದ ತೆಗೆದುಕೊಂಡ್ರೆ ಎರಡು ತಿಂಗಳಾಗುತ್ತೆ. ಪ್ರತಿಪದೆ ಅಲ್ಲಲ್ಲ, ಈಗ ನಾನು ಪ್ರಮಾಣ ಹೇಳಿದಂತೆ ಅದು ದಶಮಿ ಅಥವಾ ಏಕಾದಶಿಯಿಂದ, ಆದರೆ ಹತ್ತು ದಿವಸ ಹೊರಟೋಯ್ತಲ್ಲ. ಹಾಗಾಗಿ ಎರಡು ತಿಂಗಳಕ್ಕಿಂತಲೂ ಸ್ವಲ್ಪ ಕಡಿಮೆ, ಐವತ್ತು ದಿವಸಗಳ ಕಾಲ ಚಾತುರ್ಮಾಸ್ಯ ಎಂಬುದಾಗಿಯೇ ಎಲ್ಲ ಕಡೆ ಪ್ರಸಿದ್ಧಿ ಇದೆ.
ಇದು ಯಾಕೆ ಅಂತಂದರೆ ಇದಕ್ಕೂ ಶಿಷ್ಟ ಸಂಪ್ರದಾಯ ಇದೆ. ಮಹಿ ಮಹನೀಯರು ಹಿಂದಿನದಿಂದ ಬಂದಿರತಕ್ಕಂಥ ಪ್ರಾಚೀನರು ಮಾಸೋ ವೈ ಪಕ್ಷ ಅಂತ ಒಂದು ಪ್ರಮಾಣ. ಮಾಸೋ ವೈ ಪಕ್ಷ ಅಂತ ಈ ಪ್ರಮಾಣ ಏನಿದೆ, ಏನು ಹೇಳ್ತದೆ ಅಂದರೆ ಒಂದು ಪಕ್ಷ ಅಂದರೆ ಹದಿನೈದು ದಿವಸ. ಹಾಗಾಗಿ ಹದಿನೈದು ದಿವಸದ ಒಂದು ಪಕ್ಷವನ್ನ ಒಂದು ತಿಂಗಳು ಅಂತ ತಿಳ್ಕೋಬಹುದು ಅಂತ ಹೇಳಿದ್ದಾರೆ. ಹಾಗಾಗಿ ಮಾಸೋ ವೈ ಪಕ್ಷ ಅನ್ನುವ ಪ್ರಮಾಣದಿಂದ ಒಂದು ಪಕ್ಷವನ್ನ ಒಂದು ಮಾಸ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಬರ್ತದಾದ ಕಾರಣ, ಹಾಗಾದ್ರೆ ನಾಲ್ಕು ತಿಂಗಳು ಏನಾಗ್ಬಿಡ್ತು? ಒಂದು ಮಾಸವೇ ಒಂದು ಪಕ್ಷ ಅಂತ ಹದಿನೈದು ದಿವಸವೇ ಒಂದು ತಿಂಗಳಂತ ಆಗಿಬಿಟ್ರೆ, ಹಾಗಾಗಿ ನಾಲ್ಕು ತಿಂಗಳು ಅನ್ನತಕ್ಕಂಥದ್ದೇನಾಗುತ್ತೆ, ಅದು ಎರಡು ತಿಂಗಳಿಗೆ ಇಳೀತಕ್ಕಂಥದ್ದಾಗತ್ತೆ. ಹೀಗೆ ಅನೇಕವಾದ ಪ್ರಮಾಣಗಳ ಹಿನ್ನೆಲೆಯಲ್ಲಿ ಶಿಷ್ಟ ಸಂಪ್ರದಾಯದ ಹಿನ್ನೆಲೆಯಾಗಿರತಕ್ಕಂಥದ್ರಲ್ಲಿ ಅವಶ್ಯವಾಗಿ ಈ ರೀತಿಯ ಚಾತುರ್ಮಾಸ್ಯ ವ್ರತವನ್ನು ಆಚರಣೆ ಮಾಡತಕ್ಕಂಥದ್ದು ಸಂಪ್ರದಾಯವಾಗಿ ಬಂದಿರತಕ್ಕಂಥದ್ದಾಗಿದೆ. ಇಷ್ಟಲ್ಲದೆ ಇಲ್ಲಿ ಮತ್ತೊಂದು ವಿಚಾರ ಇದೆ. ಏನದು ಅಂತಂದರೆ, ಆಷಾಢ ಮಾಸದ ಕೃಷ್ಣ ಪಕ್ಷದ ದಶಮಿಯಿಂದ ಭಾದ್ರಪದದ ಪೌರ್ಣಿಮೆವರೆಗೆ ಕೂಡತಕ್ಕಂಥದ್ದು ಬಂದಿದೆ ಸಂಪ್ರದಾಯದಲ್ಲಿ. ಇದು ಶಿಷ್ಟ ಸಂಪ್ರದಾಯ. ಅದರಲ್ಲಿ ಕೆಲವು ಭೇದಗಳಾಗಿರ್ತಕ್ಕಂಥದ್ದು ಇದೆ, ಸಂಪ್ರದಾಯ ಭೇದಗಳನ್ನತಕ್ಕಂಥದ್ದು ಉಂಟು. ಒಟ್ಟಾರೆ ಚಾತುರ್ಮಾಸ್ಯ ಅಂದರೆ ನಾಲ್ಕು ತಿಂಗಳು ಅಂತರ್ಥ. ಅದರಲ್ಲಿ ಮಾಸೋ ವೈ ಪಕ್ಷ ಅಂತಿದೆ ಆದ ಕಾರಣ ಅದನ್ನು ಎರಡು ತಿಂಗಳಾಗಿರತಕ್ಕಂಥದ್ದಕ್ಕೆ ಇಳಿಸ್ತಕ್ಕಂಥವರಾಗಿದ್ದಾರೆ. ಇನ್ನು ಈ ಚಾತುರ್ಮಾಸ್ಯ ವ್ರತದಲ್ಲಿ, ಈ ಚಾತುರ್ಮಾಸ್ಯ ಕಾಲದಲ್ಲಿ ಹೆಚ್ಚು ಮಳೆ ಸುರಿಯತಕ್ಕಂಥ ಕಾಲ ಇದು. ಕ್ರಿಮಿ ಕೀಟಗಳು, ಇವತ್ತಿನ ಪ್ರಕಾರವಾಗಿ ಅನೇಕ ಜಂತುಗಳು ಅಂದರೆ ಬ್ಯಾಕ್ಟೀರಿಯಾಗಳು, ವೈರಸ್ ಅನ್ನತಕ್ಕಂಥದ್ದು, ಅವುಗಳ ಉತ್ಪತ್ತಿ ಅನ್ನುವುದು ಜಾಸ್ತಿ ಈ ಕಾಲದಲ್ಲಿ. ಅದು ಪ್ರಕೃತಿಯ ನಿಯಮ. ಹಿಂದೆಲ್ಲ ಬೇಸಿಗೆ ಕಾಲ ಇರುತ್ತೆ, ಎಲ್ಲ ಕಡೆ ಬಿಸಿ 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 ಇರುತ್ತೆ, ಆವಾಗ ಮಳೆ ಬರುತ್ತೆ. ಆ ಬಿಸಿ ಮತ್ತು ಆ ಮಳೆ ಸೇರಿದಾಗ ಅನೇಕ ಜಂತುಗಳು, ಅನೇಕ ಕ್ರಿಮಿಗಳು, ಅನೇಕ ಕೀಟಗಳು ಅವು ಹುಟ್ಟುಕೊಳ್ತವೆ. ಆದ ಕಾರಣವೇ ಪ್ರಾಚೀನವಾದ ಭಾರತೀಯ ಪರಂಪರೆಯಲ್ಲಿ ಹೇಗೆಂದರೆ, ಆ ಪ್ರಾಣಿಗಳು ಹುಟ್ಟುತ್ತಾ ಇರ್ತವೆ ಮತ್ತು ಮಳೆಯು ಜೋರಾಗಿ ಹೊರಗಡೆ ಇರ್ತದೆ. ವರ್ಷ ಋತು ಆದ ಕಾರಣ ದುಡಿತಕ್ಕಂಥದ್ದೇನದಲ್ಲ, ಆ ದುಡಿತಕ್ಕೇನೆ ಒಂದು ವಿರಾಮ, ಹಾಲಿಡೇ ಕೊಟ್ಬಿಡ್ತಕ್ಕಂಥದ್ದು. ಮತ್ತು ಇದರ ಹಿನ್ನೆಲೆ ಏನಿದೆ ಅಂದರೆ ಹಿಂಸೆ, ಅಹಿಂಸಾ ಧರ್ಮ.
ಹಾಗಾಗಿ ಕ್ರಿಮಿಕೀಟಗಳಿಗೆ ಹಿಂಸೆ ಆಗಬಾರದು ಅನ್ನುವ ಹಿನ್ನೆಲೆಯೇ ಕೂಡ ಈ ಚಾತುರ್ಮಾಸ್ಯ ಅನ್ನತಕ್ಕಂಥದ್ದಿದೆ. ಹಾಗಾಗಿ ಚಾತುರ್ಮಾಸ್ಯವನ್ನು ಕಡ್ಡಾಯವಾಗಿ ಆಚರಣೆ ಮಾಡಬೇಕು ಅಂತ ಯಾಕೆ ಮಾಡಿದ್ದಾರಂದ್ರೆ, ಅಹಿಂಸಾ ಧರ್ಮವನ್ನು ಆಶ್ರಯವನ್ನು ಮಾಡಬೇಕು ಅನ್ನುವ ಹಿನ್ನೆಲೆ ಇದರಲ್ಲಿ ನಾವು ಸ್ಪಷ್ಟವಾಗಿ ಕಾಣತಕ್ಕಂಥವರಾಗ್ತೇವೆ. ಯಾವುದೇ ವ್ರತಗಳಾಗಲಿ ಅದು ನಮ್ಮ ಉದ್ಧಾರಕ್ಕೋಸ್ಕರವಾಗಿ ಪರಮಾತ್ಮ ಮಾಡಿಕೊಟ್ಟಿದ್ದಾನೆ ಅನ್ನುವುದನ್ನು ಮರಿಬಾರದು. ಅಯ್ಯೋ ಬಂತಲ್ಲಪ್ಪ ಚಾತುರ್ಮಾಸ್ಯ ಅಂತ ರಾಗ ಎಳಿಬಾರದು. ನಮ್ಮ ಉದ್ಧಾರಕ್ಕೋಸ್ಕರವಾಗಿ ದೇವರು ಮಾಡಿದ್ದಾನೆ ಅಂತ ಹೆಮ್ಮೆ ಪಡಬೇಕು. ನಾನಾ ವಿಧವಾದ ಹೊಸ ರುಚಿ ಅಂತ ಆ ಚಾನಲ್ಗಳೇ ಜಾಸ್ತಿ ಓಡೋದ್ರಿ ಯೂಟ್ಯೂಬ್ ಒಳಗಡೆ. ಹಾಗಾಗಿ ರುಚಿ ರುಚಿ ಪದಾರ್ಥಗಳನ್ನು ಮಾಡಿ ತಿನ್ನುವುದರಲ್ಲಿಯೇ ನಾವು ಕಾಲ ಕಳೀತಾ ಇರ್ತೇವೆ. ಗುಖ್ಖೇಂದ್ರಿಯ ಜಿಹ್ವೇಂದ್ರಿಯವನ್ನ ತೃಪ್ತಿಪಡಿಸುವುದರಲ್ಲಿಯೇ ಜೀವನ ಹಾಳಾಗಿ ಹೋಗುತ್ತೆ. ಹಾಗಾಗಬಾರದು ಅನ್ನುವುದಕ್ಕೋಸ್ಕರವಾಗಿ ರುಚಿ ರುಚಿಯಾದ ಪದಾರ್ಥಗಳನ್ನು ಬಿಟ್ಟು ತನ್ಮೂಲಕವಾಗಿ ನಾವು ತೋರಿಸ್ತಕ್ಕಂಥದ್ದು ಏನು ತೋರಿಸೋದು, ಏನು ಬೇಕಾದರೂ ಬಿಡ್ತೇವೆ, ಆದರೆ ಭಗವಂತನನ್ನು ಬಿಡುವುದಿಲ್ಲ, ಭಗವಂತನ ಆಜ್ಞೆಯನ್ನು ಬಿಡುವುದಿಲ್ಲ ಅನ್ನುವ ಭಾವನೆ ಏನಿದಲ್ಲ, ಆ ಭಾವನೆಯ ಅಡಿಯಲ್ಲಿ ನಮ್ಮ ನಮ್ಮ ಭಕ್ತಿಯನ್ನ ಹೊರಗಡೆ ಸೂಸುವಂತಹ ಕಾಲವೇ ಅದು ಚಾತುರ್ಮಾಸ್ಯ ಕಾಲ. ಮತ್ತು ವ್ರತಗಳೇನಿವೆ ಆ ವ್ರತಗಳು ವೈರಾಗ್ಯದ ಸಂಕೇತಗಳು ಹೌದು. ರೋಗ ಇರುತ್ತೆ. ನಮ್ಮ ಭಾರತೀಯವಾಗಿರತಕ್ಕಂತಹ ಮೆಡಿಕಲ್ ಸೈನ್ಸ್ ಏನಿದೆ ಅದು ಆಯುರ್ವೇದ, ವೆಸ್ಟರ್ನ್ ಆಗಿರ್ತಕ್ಕಂಥದ್ದಲ್ಲ. ಹಾಗಾಗಿ ರೋಗಿಗಳಿಗೆ ಔಷಧಿಗಳ ಜೊತೆಗೆ ಪಥ್ಯ ಅನ್ನತಕ್ಕಂಥದ್ದೇನಿದೆ ಅದು ನಮ್ಮ ಭಾರತೀಯ ಸಂಸ್ಕೃತಿ. ಪಥ್ಯ ಮಾಡದೆ ಔಷಧ ಅನ್ನತಕ್ಕಂಥದ್ದು ಕೆಲಸ ಮಾಡುವುದಿಲ್ಲ ನಮ್ಮಲ್ಲಿ. ಹಾಗಾಗಿ ಭವರೋಗ, ಅನೇಕ ರೋಗಗಳಲ್ಲಿ ನಿಜವಾದ ರೋಗ ಅಂದರೆ ಭವರೋಗ, ಅಂದರೆ ಸಂಸಾರವೇ ಒಂದು ದೊಡ್ಡ ರೋಗ. ಈ ಸಂಸಾರವೆಂಬ ರೋಗಕ್ಕೆ ಪರಿಹಾರವನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ಭವರೋಗಕ್ಕೆ ವೈದ್ಯನಾದವನು ಧನ್ವಂತರಿ ನಾಮಕನಾದ ಪರಮಾತ್ಮ, ಅವನೇ ಆಯುರ್ವೇದ ಅನ್ನುವ ವೇದವನ್ನು ಜಗತ್ತಿಗೆ ಕೊಟ್ಟವ. ಈ ಸಂಸಾರವೆಂಬ ರೋಗಕ್ಕೂ ನಾನಾ ವಿಧವಾದ ಔಷಧಿಯನ್ನು ಹೇಳಿದ್ದಾರೆ, ಅದೇ ಜ್ಞಾನ. ಜ್ಞಾನ ಇಲ್ಲದೆ ಮೋಕ್ಷ ಇಲ್ಲ. ಆದರೆ ಜ್ಞಾನವೆಂಬುದು ಔಷಧಿ ಆದರೂ ಕೂಡ ಪಥ್ಯ ಮಾಡಬೇಕು. ಪಥ್ಯ ಇಲ್ಲದೆ ಇದ್ರೆ ಹೇಗೆ ರೋಗವಾಸಿ ಆಗುವುದಿಲ್ಲವೋ, ಆ ಔಷಧ ಕೆಲಸ ಮಾಡುವುದಿಲ್ಲವೋ, ಹಾಗೆ ಪಥ್ಯ ಅನ್ನುವುದೇನಿದೆ ಅದೇ ವೈರಾಗ್ಯ. ಆ ವೈರಾಗ್ಯದ ಸಂಕೇತವಾಗಿಯೇ ನಾನಾ ವಿಧವಾದ ವ್ರತಗಳ ಆಚರಣೆ. ಹಾಗಾದರೆ ವೈರಾಗ್ಯ ಸಹಿತವಾಗಿ ಇದ್ರೇ ಆ ಜ್ಞಾನಕ್ಕೆ ಬೆಲೆ. ಆ ಜ್ಞಾನ ನಮಗೆ ಸಾಧನೆಗೆ ಕರ್ಕೊಂಡು ಹೋಗುತ್ತೆ, ಸಾಧನೆಗೆ ಉಪಯೋಗ ಬೀಳುತ್ತೆ. ಅಸಂಗಶಸ್ತ್ರೇಣ ದೃಢೇನ ಚಿತ್ವ.
ನಿಜವಾಗಿ ಕೂಡ ಸಂಸಾರವೆಂಬ ವೃಕ್ಷವನ್ನು ಕತ್ತರಿಸುವುದಕ್ಕೆ ಇರತಕ್ಕಂಥ ಒಂದು ಆಯುಧ ಅಂದ್ರೆ ಅದು ಜ್ಞಾನವೇ. ಅದರಲ್ಲಿ ಎರಡೇ ಮಾತೇ ಇಲ್ಲ. ಜ್ಞಾನ ಇಲ್ಲದಿದ್ರೆ ಮೋಕ್ಷ ಇಲ್ಲೇ ಇಲ್ಲ. ಆದರೆ ಅದು ಮಂಡ ಕೊಡಲಿ ಆಗಬಾರದು, ಅದು ಚೂಪಾಗಿರ್ಬೇಕ್ರೆ. ಅದು ಸಂಸಾರವೆಂಬ ವೃಕ್ಷವನ್ನ ಕತ್ತರಿಸ್ತಕ್ಕಂಥ ಆಯುಧ ಅದು ಚೂಪಾಗಿದ್ರೆ ಕೆಲಸ ಮಾಡ್ತದೆ ಹೊರತು ಮಂಡಾಗಿದ್ರೆ ಕೆಲಸ ಮಾಡೋದಿಲ್ಲ. ಅದು ಚೂಪಾಗಿ ಮಾಡತಕ್ಕಂಥದ್ದೇನಿದೆ ಅದು ವೈರಾಗ್ಯ. ಅಸಂಗಶಸ್ತ್ರೇಣ ದೃಢೇನ ಚಿತ್ವ, ಅಸಂಗ ಅನ್ನುವುದೇ ವೈರಾಗ್ಯ. ಜ್ಞಾನಕ್ಕೆ ವೈರಾಗ್ಯ ಸೇರ್ಲೇಬೇಕ್ರಿ. ಅದು ಸೇರಿದಾಗಲೇ ಅದು ಸಾಧನೆ ಆಗ್ತದೆ. ನತಸ್ಯ ತತ್ವಗ್ರಹಣಾಯ ಸಾಕ್ಷಾತ್ ಅಂತ ಭಾಗವತ ಇದನ್ನು ಅತ್ಯಂತ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದಾಗಿದೆ. ಹಾಗಾದರೆ ಆ ಧನ್ವಂತರಿ ನಾಮಕನಾದ ಪರಮಾತ್ಮನೇ ವರಾಹ ರೂಪದಿಂದ ಭೂದೇವಿಗೆ ಈ ಚಾತುರ್ಮಾಸ್ಯದ ವ್ರತಗಳನ್ನು ಹೇಳ್ತಕ್ಕಂಥದ್ದೇನಿದೆ, ಇದು ಭವರೋಗವನ್ನ ದಾಟಬೇಕು, ಭವರೋಗವನ್ನು ನಾವು ವಾಸಿ ಮಾಡಿಕೊಳ್ಳಬೇಕು ಅಂತ ಇಚ್ಛೆ ಉಳ್ಳ ಮುಮುಕ್ಷುಗಳಿಗೆ ಔಷಧವನ್ನು ಏನು ಕೊಟ್ಟಿದ್ದಾನೆ, ಜ್ಞಾನವೆಂಬ ಔಷಧ, ಅದಕ್ಕಿರತಕ್ಕಂಥ ಪಥ್ಯ ಅಂದ್ರೇ ಎಲ್ಲ ವ್ರತಗಳ ಆಚರಣೆ ಎಂಬುದಾಗಿ. ಅದೇ ಆ ಚಾತುರ್ಮಾಸ್ಯ ವ್ರತದ ಒಂದು ವಿಶಿಷ್ಟವಾಗಿರತಕ್ಕಂತಹ ಹಿನ್ನೆಲೆಯಾಗಿದೆ ಎಂಬುದಾಗಿ ಕೂಡ ನಾವು ಚಿಂತನೆಯನ್ನ ಮಾಡಲಿಕ್ಕೆ ಬರ್ತಾ ಇದೆ. ಇನ್ನು ದಕ್ಷಿಣಾಯನ ಅನ್ನುವುದು ಈಗ ಹೇಳಿದಂತೆ ದೇವತೆಗಳಿಗೆ ರಾತ್ರಿ. ಆ ದೇವತೆಗಳಿಗೆ ರಾತ್ರಿ ಸಮಯವಾದ ಕಾರಣ ದೇವತೆಗಳಿಗೆ ನಿದ್ದೆ ಇಲ್ಲ, ಭಗವಂತನಿಗೂ ನಿದ್ರೆ ಇಲ್ಲ. ಅವರೆಲ್ಲ ಯೋಗ ನಿದ್ರೆಯನ್ನ ಮಾಡತಕ್ಕಂಥ, ಹಾಗಾಗಿ ಸಾಕ್ಷಾತ್ ಭಗವಂತ ಅವನು ಯೋಗ ನಿದ್ರೆಯನ್ನ ಕೈಗೊಳ್ಳುತ್ತಾನೆ. ಅದಕ್ಕೇನೆ ಚಾತುರ್ಮಾಸ್ಯದ ಆರಂಭದ ದಿವಸ ಯಾವುದು? ವರಾಹ ಪುರಾಣ ಪ್ರಕಾರವಾಗಿ ಆಷಾಢ ಮಾಸದ ಶುಕ್ಲ ಪಕ್ಷದ ದಶಮಿ, ಸ್ಕಂದ ಪುರಾಣದ ಪ್ರಕಾರವಾಗಿ ಏಕಾದಶಿ. ಹಾಗಾದರೆ ಅದಕ್ಕೆ ಶಯನ ಏಕಾದಶಿ ಅಂತಲೇ ಹೆಸರು. ಪರಮಾತ್ಮ ಯೋಗ ನಿದ್ರೆಯನ್ನ ಸ್ವೀಕಾರವನ್ನ ಮಾಡತಕ್ಕಂಥವನಾಗ್ತಾನೆ. ಯದ್ಯಪಿ ದೇವರಿಗೆ ನಿದ್ರೆ ಇಲ್ಲ, ನಿದ್ರೆ ಅನ್ನುವುದೇನಿದೆ ಅದು ತಮೋಗುಣದ ಕಾರ್ಯ. ಪರಮಾತ್ಮ ಗುಣಗಳಿಗೆ ಬದ್ಧನಾಗಿರತಕ್ಕಂಥವನಲ್ಲವೇ ಅಲ್ಲ. ಹಾಗಾದರೆ ಭಕ್ತರ ಉದ್ಧಾರಕ್ಕೋಸ್ಕರವಾಗಿ ಭಕ್ತರಿಗೆ ನಾನಾ ರೀತಿಯಲ್ಲಿ ಉಪಾಸನೆಯನ್ನ ಮಾಡಿಕೊಡ್ಲಕ್ಕೆ, ಅದಕ್ಕೆ ಅನುಕೂಲವನ್ನ ಮಾಡಿಕೊಡೋದಕ್ಕೋಸ್ಕರವಾಗಿಯೇ ಪರಮಾತ್ಮ ಈ ರೀತಿಯಲ್ಲಿ ನಾನಾ ವಿಧವಾದ ಲೀಲೆಗಳನ್ನು ಮಾಡ್ತಕ್ಕಂಥವನಾಗ್ತಾನೆ. ಶಯನೇಕಾದಶಿ ಮಲಗಿಕೊಂಡಂತೆ ಮಾಡ್ತಾನೆ, ಉತ್ಥಾನ ದ್ವಾದಶಿ ಏಳುವಂತೆ ಮಾಡ್ತಾನೆ. ಆ ಪರಮಾತ್ಮ ಏನು ಮಾಡಿದರೂ ಅದೊಂದು ಉತ್ಸವವೇ ಭಕ್ತನಿಗೆ. ದೇವರು ಓಡಾಡಿದ್ರು ಒಂದು ಉತ್ಸವ, ದೇವರು ಮಲ್ಕೊಂಡ್ರು ಒಂದು ಉತ್ಸವ, ದೇವರು ಎದ್ದ ಅಂದರೆ ಒಂದು ಉತ್ಸವ. ಇವೆಲ್ಲ ಮಾಡಿಕೊಳ್ಳಿ, ಸಾಧನೆಗೆ ಅನುಕೂಲವಾಗಲಿ ಅನ್ನುವುದಕ್ಕೋಸ್ಕರವಾಗಿಯೇ ದೇವರು ನಾನಾ ವಿಧವಾದ ಲೀಲೆಗಳನ್ನು ಮಾಡತಕ್ಕಂಥವನಾಗಿದ್ದಾನೆ ಅನ್ನುವ ವಿಚಾರವನ್ನು ನಾವು ಮರೆಯತಕ್ಕಂಥವರಾಗಬಾರದು. ಇದರ ಜೊತೆಗೆ ಸದಾಚಾರದಿಂದ ಕೂಡಿರತಕ್ಕಂತಹ ಅನೇಕವಾದ ಸನ್ಯಾಸಿಗಳು, ಒಟ್ಟಾರೆ ಸನ್ಯಾಸಿಗಳಂತ ಯಾರಿದ್ದಾರೆ ಅನೇಕರು, ಕೇವಲ ಮಾಧ್ವರು ಬ್ರಾಹ್ಮಣರಂತಲ್ಲ, ಒಟ್ಟಾರೆ ಸನ್ಯಾಸಿಗಳಂತೇನಿದ್ದಾರೆ ಅವರು ಒಂದು ಕಡೆ ಚಾತುರ್ಮಾಸ್ಯದ ಸಂಕಲ್ಪವನ್ನು ಮಾಡಿ ಕೂಡತಕ್ಕಂಥದ್ದು ಕೂಡ ಸಂಪ್ರದಾಯವಾಗಿ ಬಂದಿರತಕ್ಕಂಥದ್ದಾಗಿದೆ. ಆ ಚಾತುರ್ಮಾಸ ಅಂದರೆ ಅವರು ಯಾವಾಗಲೂ ಸಂಚಾರದಲ್ಲಿರತಕ್ಕಂಥವರು. ಸನ್ಯಾಸಿಗಳಂದ್ರೆ ಒಂದು ಕಡೆ ಇರಬಾರ್ದವರು. ಹಾಗಾಗಿ ಆ ಸನ್ಯಾಸಿಗಳಿಗೆ ಒಂದು ಕಡೆ ಇರುವಂತೆ ಒಂದು ಅನುಕೂಲವನ್ನು ಮಾಡಿಕೊಡತಕ್ಕಂಥದ್ದು ಕೂಡ ಈ ಚಾತುರ್ಮಾಸ್ಯವಾಗಿದೆ. ಅದರಲ್ಲಿ ಏನಾಗುತ್ತೆ, ಆ ಸನ್ಯಾಸಿಗಳ ಸೇವೆಯನ್ನ ಮಾಡಿ ಉದ್ಧಾರವನ್ನವಾಗತಕ್ಕಂಥ ಒಂದು ಅವಕಾಶ ಗೃಹಸ್ಥಾಶ್ರಮಿಗಳಿಗೂ ಅನುಕೂಲ ಮಾಡಿಕೊಡ್ತಕ್ಕಂಥವನಾಗಿದ್ದಾನೆ ಪರಮಾತ್ಮ. ಗೃಹಸ್ಥಾಶ್ರಮಿಗಳೇನಿದ್ದಾರೆ ಅವರು ಉದ್ಧಾರ ಆಗುವುದು ಹೇಗೆ? ಯಾವಾಗಲೂ ಸಂಸಾರದಲ್ಲಿ ಹೆಂಡತಿ ಮಕ್ಕಳು ದುಡ್ಡು ಅದರಲ್ಲೇ ಇರ್ತಾರಲ್ಲ ಅಂತಂದ್ರೆ ಅವರು ಸನ್ಯಾಸಿಗಳಂತೆ ಯಾರಿದ್ದಾರೆ, ಪರಮಹಂಸರಂತೆ ಯಾರಿದ್ದಾರೆ, ಮಹಾತ್ಮರಂತೆ ಯಾರಿದ್ದಾರೆ, ಅವರ ಸೇವಾ ಮಾಡಿದರನೇ ಉದ್ಧಾರ ಅಂತ ಮಾತುಗಳಿವೆ ಭಾಗವತಾದಿ ಪುರಾಣಗಳಲ್ಲಿ. ಹಾಗಾದ್ರೆ ಅವರು ಸಿಗೋದಿಲ್ಲರಿ, ದಿನಕ್ಕೊಂದು ಕಡೆ ಇರ್ತಾರೆ ಅವರು. ಪರಿವ್ರಾಜಕರಾಗಿರ್ತಕ್ಕಂಥವರಾದ ಕಾರಣ ಆ ಪರಮಹಂಸರ ಸೇವೆಯೇ ಮುಖ್ಯಾಂತ ಭಾಗವತಾದಿ ಶಾಸ್ತ್ರ ಹೇಳ್ತಾ ಇವೆ. ಆದ ಕಾರಣ ಗೃಹಸ್ಥಾಶ್ರಮಿಗಳಿಗೆ ಅದು ಒಂದು ಅನುಕೂಲವಾಗಲಿ ಅನ್ನುವ ರೀತಿಯಲ್ಲಿ ಈ ಒಂದು ರೀತಿಯ ಸಂಕಲ್ಪವನ್ನು ಮಾಡುವುದನ್ನು ಕೂಡ ಪರಂಪರೆಯಾಗಿ ಶಿಷ್ಟ ಸಂಪ್ರದಾಯ ಅನ್ನತಕ್ಕಂಥದ್ದು ಬಂದಿರತಕ್ಕಂಥದ್ದಿದೆ. ಅದಕ್ಕೆ ಪ್ರಮಾಣವೂ ಇರತಕ್ಕಂಥದ್ದಿದೆ. ಇನ್ನು ದಕ್ಷಿಣಾಯನದ ಮೂರು ಯಾಮಗಳು, ಮತ್ತೆ ದಕ್ಷಿಣಾಯನದ ಮೂರು ಯಾಮಗಳಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಮೊದಲ ಎರಡು ಯಾಮಗಳೇನಿವೆ ಅದು ನನಗೆ ಅತ್ಯಂತ ಪ್ರಿಯ ಅಂತ ಹೇಳ್ಕೊಂಡಿದ್ದಾನೆ ಭಗವಂತ. ಅತ್ಯಂತ ಪ್ರಿಯ, ಯಾವುದೇ ವಿಧವಾಗಿರತಕ್ಕಂಥ ರೀತಿಯಲ್ಲಿ ನೀವು ಜಪ ತಪ ಅನುಷ್ಠಾನ ದಾನಾದಿಗಳಾಗಿರ್ತಕ್ಕಂಥದ್ದು ಮಾಡಿದರೆ ಅದಕ್ಕೆ ಅನಂತವಾದ ಫಲವನ್ನು ಕೊಡತಕ್ಕಂಥವನಾಗತ್ತೇನೆ ಅಂತ ಪರಮಾತ್ಮ ಹೇಳಿದ್ದಾನಾದ ಕಾರಣ ಆ ದಿನಗಳಲ್ಲಿ, ಅಂದರೆ ಈ ಚಾತುರ್ಮಾಸ್ಯ ದಿನಗಳಲ್ಲಿಯೇ ದೊಡ್ಡ ದೊಡ್ಡ ಹಬ್ಬಗಳು ಹರಿದಿನಗಳಾಗಿರ್ತಕ್ಕಂಥದ್ದು ಕೂಡ ಆ ಮಾಸದಲ್ಲೇ ಬರತಕ್ಕಂಥದ್ದಾಗತ್ತೆ. ಒಟ್ಟು ಇಷ್ಟೆಲ್ಲ ವಿಚಾರಗಳು ಈ ಚಾತುರ್ಮಾಸ್ಯ ಅಂದರೆ ಏನು ಅನ್ನುವುದಕ್ಕೆ ಇದೊಂದು ಸಂಕ್ಷಿಪ್ತವಾದ ಪರಿಚಯ. ಇದಾದ ಮೇಲೆ ಈ ಚಾತುರ್ಮಾಸ್ಯದ ಹಿನ್ನೆಲೆ ಏನಿದೆ ಅನ್ನುವುದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡೋಣ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಪರಂಪರೆಯಲ್ಲಿ ಎಲ್ಲ ಆಚರಣೆಗಳು ಕೂಡ ಅವುಗಳಿಗೆಲ್ಲವೂ ಕೂಡ ವಿಶಿಷ್ಟವಾದ ಒಂದು ಹಿನ್ನೆಲೆ ಇದೆ. ಚಾತುರ್ಮಾಸ್ಯದ ಆಚರಣೆಗೂ ಶುದ್ಧವಾದ ಪ್ರಾಚೀನವಾದ ಒಂದು ಹಿನ್ನೆಲೆ ಇದೆ, ಅನೇಕ ಪ್ರಮಾಣಗಳಿವೆ. ಒಮ್ಮೆ ಸಾಕ್ಷಾತ್ ಭಗವಂತ ಮೇರು ಪರ್ವತದ ಶಿಖರದಲ್ಲಿ ಇರ್ತಾನೆ. ಅಲ್ಲಿ ಸಮಸ್ತವಾದ ದೇವತೆಗಳ ಗಣದಿಂದ ಒಡಗೂಡಿಕೊಂಡು ಪರಮಾತ್ಮ ಮೇರು ಪರ್ವತದಲ್ಲಿ ಇದ್ದಾನೆ. ಆ ಸಂದರ್ಭದಲ್ಲಿ ದಕ್ಷಿಣಾಯನ ಪರ್ವಕಾಲ ಪ್ರಾಪ್ತವಾಗ್ತದೆ.
ಆ ದಕ್ಷಿಣಾಯನಕ್ಕೆ ದಕ್ಷಿಣಾಯನ ಪ್ರಾಪ್ತವಾದಾಗ ದೇವತೆಗಳು ನಮಗೆ ರಾತ್ರಿ ಆದ ಕಾರಣ ನಮ್ಮ ನಮ್ಮ ಲೋಕಗಳಿಗೆ ಹೋಗ್ತೇವೆ ಅಂತ ಪರಮಾತ್ಮನನ್ನು ಕೇಳುವ ಸಂದರ್ಭ. ಆ ಸಂದರ್ಭದಲ್ಲಿ ದಕ್ಷಿಣಾಯನಕ್ಕೆ ಅಭಿಮಾನಿನಿಯಾದ ಒಬ್ಬ ಸ್ತ್ರೀ ದೇವತೆ ಅಲ್ಲಿಗೆ ಬರ್ತಾಳೆ. ವರಾಹ ಪುರಾಣದಲ್ಲಿ ಈ ಕಥೆ ಇದೆ. ಶುಕ್ಲಾಂಬರಧರಾ ನಾರಿ ಶ್ಯಾಮಾ ಪರಶುಧಾರಿಣಿ. ಆ ದಕ್ಷಿಣಾಯನಕ್ಕೆ ಅಭಿಮಾನಿನಿಯಾದ ಆ ಸ್ತ್ರೀ ದೇವತೆ ಹೇಗಿದ್ದಾಳೆ ಅನ್ನುವುದನ್ನು ಹೇಳುತ್ತೆ. ಶುಭ್ರ ವಸ್ತ್ರವನ್ನು ಉಟ್ಟಿದ್ದಾಳೆ, ಶ್ಯಾಮವರ್ಣದ ಬಣ್ಣದಿಂದ ಕೂಡಿದ್ದಾಳೆ, ಕೈಯಲ್ಲಿ ಪರಶುವನ್ನು ಹಿಡಿತಕ್ಕಂಥವಳಾಗಿದ್ದಾಳೆ. ಬಂದು ಪರಮಾತ್ಮನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳೆ. ಆ ನಮಸ್ಕಾರವನ್ನು ಮಾಡಿ ತನ್ನ ದುಃಖವನ್ನು ತೋಡಿಕೊಳ್ತಾಳೆ. ಸ್ವಾಮಿ, ದಕ್ಷಿಣಾಯನ ಪ್ರಾಪ್ತವಾಗ್ತಾ ಇದೆ. ಯಾರು ಲೋಕದಲ್ಲಿ ಶುಭ ಕಾರ್ಯಗಳಾದ ಮುಂಜಿ, ಮದುವೆ ಮೊದಲಾಗಿರತಕ್ಕಂತಹ ಯಾವುದನ್ನು ಮಾಡುವುದಿಲ್ಲ. ನಾನು ಎಲ್ಲರಿಂದ ನಿಂದಿತಳಾಗಿದ್ದೇನೆ, ನನಗೆ ತುಂಬ ವ್ಯಥೆಯಾಗತಕ್ಕಂಥದ್ದಾಗಿದೆ. ನೀನು ಅನುಗ್ರಹ ಮಾಡಿದರೆ ನಾನು ಬದುಕುತ್ತೇನೆ, ಇಲ್ಲ ಅಂದರೆ ಇಲ್ಲ ಅಂತ ತನ್ನ ದುಃಖವನ್ನು ದಕ್ಷಿಣಾಭಿಮಾನಿನಿಯಾಗಿರತಕ್ಕಂಥವಳು ತೋಡಿಕೊಳ್ತಾಳೆ. ಆಗ ದೇವತೆಗಳೆಲ್ಲ ಅವಳನ್ನು ನೋಡ್ತಾರೆ. ಅವಳ ಕಣ್ಣಲ್ಲಿ ನೀರು ಬಂದಿರುತ್ತೆ. ಆ ಎಲ್ಲ ದೇವತೆಗಳು ಕೂಡ ಪರಮಾತ್ಮನನ್ನು ಕೇಳಿಕೊಳ್ತಾರೆ, ಸ್ವಾಮಿ ಆ ದೇವಿಯ ಮೇಲೆ ಕೃಪೆ ಮಾಡು, ದಯ ತೋರು ಅಂತ ಹೇಳ್ತಾರೆ. ಆಗ ಪರಮಾತ್ಮ ಏನು ಮಾಡ್ತಾ ಇದ್ದಾನೆ ಅಂದರೆ, ಅವಶ್ಯವಾಗಿ ದಕ್ಷಿಣಾಯನದಲ್ಲಿ ಮೂರು ಯಾಮಗಳು ನನಗೆ ಅತ್ಯಂತ ಪ್ರಿಯವಾಗತಕ್ಕಂಥದ್ದಾಗ್ತಾ ಇದೆ. ಅದರಲ್ಲಿ ಮೊದಲ ಎರಡು ಯಾಮಗಳೇನಿವೆ ಅವು ಮತ್ತಷ್ಟು ನನಗೆ ಪ್ರೀತಿಕರವಾಗಿದೆ. ಆ ಕಾಲ ವಿಶೇಷವೇ ಚಾತುರ್ಮಾಸ್ಯ ಕಾಲ ಎಂಬುದಾಗಿ ಪರಮಾತ್ಮ ಇಲ್ಲಿ ಹೇಳಿದ್ದಾನೆ. ಇದು ಇದರ ಹಿನ್ನೆಲೆ. ಆ ಕಾಲದಲ್ಲಿ ಸ್ಯಾತಾಂ ತತ್ರ ಕೃತಂ ಕರ್ಮ ಜಪದಾನ ವ್ರತಾದಿಕಂ ಅನಂತ ಗುಣಮೇವ ಸ್ಯಾತ್. ನೋಡಿ, ಯಾವ ಇತರವಾಗಿರತಕ್ಕಂತಹ ಎಂಟು ಮಾಸಗಳಲ್ಲಿ ನಾವು ಮಾಡುವ ಜಪತಪ ಅನುಷ್ಠಾನಾದಿಗಳೇನಿವೆ ಅದೆಲ್ಲದಕ್ಕಿಂತಲೂ ಕೂಡ ಈ ಚಾತುರ್ಮಾಸ್ಯದಲ್ಲಿ ಜ ಮಾಡತಕ್ಕಂಥ ಜಪತಪ ಅನುಷ್ಠಾನಗಳೇನಿವೆ ಅದಕ್ಕೆ ಹೆಚ್ಚು ಫಲವಾಗಿರ್ತಕ್ಕಂಥದ್ದೇ ಆಗತ್ತೆ ಅಂತ ದೇವರೇ ಅದಕ್ಕೆ ವರ ಕೊಡತಕ್ಕಂಥವನಾಗ್ತಾ ಇದ್ದಾನೆ. ಅವತ್ತಿನಿಂದ ಇದು ಚಾತುರ್ಮಾಸ್ಯ ಕಾಲ ಎಂಬುದಾಗಿ ಲೋಕದಲ್ಲಿ ಪ್ರಸಿದ್ಧಿಯನ್ನು ಬರತಕ್ಕಂಥದ್ದಾಗಿದೆ. ಇನ್ನ ಮತ್ತೊಂದು ಪ್ರಮಾಣ ಹೇಳ್ತಾ ಇದೆ, ವರಾಹ ಪುರಾಣದಲ್ಲಿದೆ. ಸೂರ್ಯ ಮಕರ ರಾಶಿಯಲ್ಲಿದ್ದಾಗ ಮಾಘ ಮಾಸದಲ್ಲಿ ಆಚರಣೆ ಮಾಡತಕ್ಕಂತಹ ಧರ್ಮಗಳಿಗೆ ಕೋಟಿ ಪಟ್ಟು ಫಲ.
ಅಂದರೆ ಬೇರೆ ತಿಂಗಳಲ್ಲಿ ಮಾಡತಕ್ಕಂಥದ್ದೇ ಆ ತಿಂಗಳಲ್ಲಿ ಮಾಡಿದಾಗ ಅದಕ್ಕಿಂತಲೂ ಕೋಟಿ ಪಟ್ಟವು. ಅದಕ್ಕಂತಾರೆ ಮಾಸೇಶು ಅನ್ನೇಶು ಯತ್ಕಿಂಚಿತ್ ಕ್ರಿಯತೆ ಮಮತೋಷಣಂ ತಸ್ಮಾತ್ ಕೋಟಿಗುಣಂ ಮಾಘೇ ಮಕರಗೇ ರವೌ ತತೋಪಿ ಕೋಟಿ ಗುಣಿತಂ ವೈಶಾಖೆ ಮಾಸಿ ಲಭ್ಯತೆ ತತೋಪ್ಯನಂತ ಗುಣಿತಂ ಚಾತುರ್ಮಾಸ್ಯೇನ ಸಂಶಯ ಅಂತ ಒಂದು ಪ್ರಮಾಣ ಇದೆ. ಸಾಕ್ಷಾತ್ ವರಾಹದೇವರೇ ಭೂದೇವಿಗೆ ಹೇಳಿರ್ತಕ್ಕಂಥದ್ದು ವರಾಹ ಪುರಾಣದಲ್ಲಿ ಮಾತು ಬರ್ತಾ ಇದೆ. ಹಾಗಾದರೆ ಇತರ ಮಾಸಗಳಲ್ಲಿ ಆಚರಣೆ ಮಾಡಿದ ಧರ್ಮಗಳನ್ನ ಮಾಘ ಮಾಸದಲ್ಲಿ ಆಚರಣೆ ಮಾಡಿದರೆ ಕೋಟಿ ಪಟ್ಟು ಜಾಸ್ತಿ ಪುಣ್ಯ. ಅದಕ್ಕಿಂತ ಕೋಟಿ ಪಟ್ಟು ವೈಶಾಖ ಮಾಸದಲ್ಲಿ ಆಚರಣೆ ಮಾಡಿದರೆ ಪುಣ್ಯ ಜಾಸ್ತಿ. ನೋಡಿ, ವೈಶಾಖ ಮಾಸದಲ್ಲಿ ಮಾಡುವುದು ಸುಲಭ, ಸೆಕೆ ಇರುತ್ತೆ, ಬೇಕಾದಷ್ಟು ಸಲ ಸ್ನಾನ ಮಾಡಬಹುದು, ಬೇಕಾ ಬೆಳಿಗ್ಗೆ ಏಳಬಹುದು ಎಲ್ಲ. ಇನ್ನು ಕಾರ್ತೀಕ ಅಂದರೆ ಚಳಿ ಅಂತಂದರೆ ಮಾಡೋದೇ ಇಲ್ಲ ನಾವು. ವೈಶಾಖ ಮಾಸದಲ್ಲಿ ಬಹಳ ಸುಲಭವಾಗಿದೆ. ಹಾಗಾದರೆ ಮಾಘ ಮಾಸದಲ್ಲಿ ಆಚರಣೆ ಮಾಡಿದರೆ ಕೋಟಿ ಪಟ್ಟು ಫಲ, ಅದಕ್ಕಿಂತ ಕೋಟಿ ಪಟ್ಟು ಫಲ ವೈಶಾಖ ಮಾಸದಲ್ಲಿ ಆಚರಣೆ ಮಾಡಿದ ಧರ್ಮಗಳಿಗೆ ಬರ್ತದೆ. ಅದಕ್ಕಿಂತ ಕೋಟಿ ಪಟ್ಟು ಫಲ ಅಂದರೆ ಮೂರು ಕೋಟಿ ಪಟ್ಟು ಜಾಸ್ತಿ ಫಲ ಚಾತುರ್ಮಾಸ್ಯದಲ್ಲಿ ಮಾಡತಕ್ಕಂತಹ ವ್ರತಾದಿಗಳಿಗೆ ಫಲವನ್ನು ಕೊಡತಕ್ಕಂಥವನಾಗುತ್ತೇನೆ ಅಂತ ದೇವರು ಹೇಳ್ತಕ್ಕಂಥವನಾಗಿದ್ದಾನೆ. ಇದು ಈ ಚಾತುರ್ಮಾಸ್ಯದ ಹಿನ್ನೆಲೆಯಾಗಿರ್ತಕ್ಕಂಥದ್ದಾಗಿದೆ.